ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಾಡದೇವತೆ ಜಗನ್ಮಾಥ ಚಾಮುಂಡೇಶ್ವರಿ ಸನ್ನಿಧಿಗೆ ಬಂದಿದ್ವಿ ಈ ಸಂದಿ ನೋಡಿ ನೂರು ರೂಪಾಯಿನವ್ರು ಎಷ್ಟು ಜನ ಇದಾರೆ ನೋಡಿ ನೂರು ರೂಪಾಯಿ ಟಿಕೆಟ್ ಎಷ್ಟು ಜನ ಇದಾರೆ ಮೂವತ್ ರೂಪಾಯಿನವ್ರು ಲೆಕ್ಕಕ್ಕೆ ಇಲ್ಲ ಇನ್ನು ಧರ್ಮದರ್ಶನಕ್ಕಂತೂ ಲೆಕ್ಕಾಕೆ ಆಗಲ್ಲ ಪ್ರತಿ ಒಂದು ವರ್ಷ ಕೋಟಿ ಅಂತಂದ್ರೆ ಇವತ್ತು ದಿನದಲ್ಲಿ ಒಂದು ತಿಂಗಳಲ್ಲಿ ಒಂದು ಕೋಟಿ ಹಣ ಸಂದಾಯ ಆಗ್ತಾ ಇದೆ ಆದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಉಪಯೋಗವಿಲ್ಲ ಇವತ್ತು ಮಹಿಳೆಯರು ಇಷ್ಟು ಜನ ಮಹಿಳೆಯರು ಬಂದಿದ್ದಾರೆ ಈ ಮಹಿಳೆಯರು ಮೂತ್ರ ಮೂತ್ರ ಸಂತರ ಮಾಡ್ಬೇಕು ಅಂದ್ರೆ ಐದು ರೂಪಾಯಿ ಕೊಡ್ಬೇಕು ವಾಹನ ಕಟ್ಟೋಕೆ ಪ್ರಿಯ ವೀಕ್ಷಕರೇ ನಾನು ನಿಮ್ಮ ಭೂಮಿ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರುವ ಪುಣ್ಯಕ್ಷೇತ್ರ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಮ್ಮನ ಭಕ್ತರು ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗುತ್ತಿಲ್ಲ ನಾವು ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆಯ ರಕ್ಷಣಾ ವೇದಿಕೆ ವತಿಯಿಂದ ಅಮಾವಾಸ್ಯೆ ಪ್ರಯುಕ್ತ ಬೆಟ್ಟಕ್ಕೆ ಭೇಟಿ ನೀಡಿದ್ದೆವು ತಾಯಿಯ ದರ್ಶನ ಪಡೆದು ಆ ಈಚೆ ಬರುವ ಸಂದರ್ಭದಲ್ಲಿ ತಾಯಿಯ ಭಕ್ತರು ನಮ್ಮನ್ನ ಕಂಡು ಕೆಲವರು ಅಲ್ಲಿ ನಡೆಯುವ ಅನ್ಯಾಯಗಳನ್ನು ತಿಳಿಸಿದರು ಮಹಿಳೆಯರು ಮೂತ್ರ ವಿಸರ್ಜನೆ ಮಾಡಬೇಕು ಎಂದರೆ ಐದು ರೂಪಾಯಿ ಕೊಡಬೇಕು ಮಕ್ಕಳನ್ನು ಸಹ ಒಳಗಡೆ ಬಿಡುವುದಿಲ್ಲ ದೇವರ ದರ್ಶನಕ್ಕೆ ಹೋಗುವ ಸಂದರ್ಭದಲ್ಲಿ ಕುಡಿಯುವ ನೀರು ಕೂಡ ಇಲ್ಲ ಯಾರಾದರೂ ರಾಜಕೀಯ ಪಕ್ಷಗಳು ಮುಖಂಡರು ಬಂದರೆ ಅವರಿಗೆ ರಾಜ್ಯಾತಿಥ್ಯ ತೋರಿಸಿ ಕೈ ಮುಗಿದು ಕಾಲಿಗೆ ಬಿದ್ದು ಒಳಗಡೆ ಕರೆದುಕೊಂಡು ಸಾಲಿನಲ್ಲಿ ನಿಂತಿರುವಂತಹ ಭಕ್ತರನ್ನ ಸೈಡ್ಗೆ ತಳ್ಳಿ ಹೋಗುತ್ತಾರೆ ಮೂತ್ರ ವಿಸರ್ಜನೆ ಮಾಡಕ್ಕೆ ಇವ್ರು ಕಾಸಿಸ್ಕೋದಂತೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ಸಕ್ ಬಂದಾದಿಗಳು ವಾಹನ ದುಡ್ಡು ವಸೂಲಿ ಮಾಡವರು ಅಭಿವೃದ್ಧಿ ಕಡೆ ಏನ್ ಮಾಡ್ತಾ ಇದ್ರೆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಹೆಸರಿನಲ್ಲಿ ಇವರು ಚಾಮುಂಡಿ ಬೆಟ್ಟವನ್ನ ಮುಂದಿ ಲೂಟಿ ಮಾಡ್ತಾ ಇದ್ರಲ್ಲ ಒಂದ್ ಕಡೆಯಿಂದ ಎಲ್ಲ ಚಾಮುಂಡಿ ಬೆಟ್ಟನ ಹಗದು ಬಗ್ದು ಸಿಗಲು ದಬ್ಬಾಗ್ತಾ ಇದ್ರಲ್ಲ ಐಎಸ್ ಐ ಪಿ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮೂಲ ಅಧ್ಯಕ್ಷರುಗಳು ಇವರು ಏನ್ ಕೆಲಸ ಮಾಡ್ತಾ ಇದ್ರು ನಮ್ಗೆ ನೋಡ್ತಾ ಇದ್ರೆ ಮನ್ಸೂನ್ ಹೂವಾಗ್ತಾ ಇದೆ ಎಲ್ಲಾ ಕಡೆ ಸಿಸಿ ಕ್ಯಾಮರಾ ನೋಡಿಸಿದ್ರೆ ಲಕ್ಷಾಂತರ ರೂಪಾಯಿ ವ್ಯಾಯ ಮಾಡಿ ಒಂದ್ ಸಿಸಿ ಸಿ ಕೆಲಸ ಮಾಡಲ್ಲ ಸಿಸಿ ಕ್ಯಾಮ್ರಾ ಎಲ್ಲ ಕಿತ್ತೋಗಿದೆ ಎಷ್ಟು ಕಡೆ ಸಿ ಸಿ ಕ್ಯಾಮೆರಾ ಈ ರೀತಿ ಇದೆಯಲ್ಲ ನಮ್ಮ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಏನು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಜವಾಬ್ದಾರಿ ಏನು ಗೋಮಾತ ಹೆಸರಲ್ಲಿ ನುಂಗಿ ಲೀಟ್ ಕುಡಿದು ಮಟ್ಟ ಮಾಡಿದ್ರು ನಮ್ಗೆ ವಿಷಯ ಗೊತ್ತಾದ್ಮೇಲೆ ಬಂದು ತಡೆ ಹಿಡಿದಿದ್ವಿ ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಅಧ್ಯಕ್ಷರುಗಳು ಪಿ ಡಿಒ ಎಡಿಒ ಇವರೆಲ್ಲ ಏನ್ ಮಾಡ್ತಾ ಇದ್ರಿ ನಿಮ್ಗೆ ನಿಜವಾಗ್ಲು ಮಾನವ ಮರ್ಯಾದಿದ್ರೆ ಬಂದಂತ ಸಾರ್ವಜನಿಕರಿಗೆ ಭಕ್ತರಿಗೆ ಉಚಿತವಾದಂತ ಎಲ್ಲಾ ರೀತಿ ಸೌಕರ್ಯಗಳನ್ನ ಒದಗಿಸಬೇಕು ಹಣಬೇಕು ಈಗ ಹಣವನ್ನ ಬ್ಯಾನ್ ಮಾಡಬೇಕು ಕುಡಿಯೋ ನೀಡಿಲ್ಲ ಹೆಂಗ್ ಉಗಿದ್ರೆ ನಿಜವ್ ಇವರು ಅಧಿಕಾರಿಗಳಿಗೆ ಮಾಹಿದ್ರೆ ಆ ಕೂಡ ರಾಜೀನಾಮೆ ಕೊಡ್ಬೇಕು ಇವರು ಲಂಚ ಕೊಟ್ಬಿಟ್ಟು ಬಂದಿರೋದ್ರಿಂದ ಬೇರೆ ದಾರಿ ದಾರಿ ಹೇಳ್ತಿರೋದ್ರಿಂದ ಲಂಚ್ ಕೂಲಿ ಲಂಚ್ ಕೂಲಿ ತನ ಜಾಸ್ತಿ ನಡೀತಾ ಇದೆ ಇವ್ರು ಏನು ಲಂಚ ಕೊಟ್ ಬಂದಿದ್ರೆ ಪಟ್ಟು ಸಂಪಾದನೆ ಮಾಡಬೇಕು ದಿಕ್ಕಲ್ಲಿ ಅಧಿಕಾರಿಗಳು ಇದಾರೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು ಮಾಧ್ಯಮಗಳ ಮೂಲಕ ಈಗ ಏನ್ ಸುದ್ದಿ ನೋಡ್ತೀರಿ ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಅಧಿಕಾರಿಗಳು ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು ಪಿ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮನೆ ಜಿಲ್ಲಾಧಿಕಾರಿಗಳು ಮೂಢ ಅಧ್ಯಕ್ಷರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ಗಮನ ಹರಿಸಿ ಜಾಗೃತರಾಗಿ ಕಾನೂನು ಕ್ರಮ ಕೈಗೊಳ್ಬೇಕು ಇಲ್ಲಿ ನಡೆಯೋ ಅನ್ಯಾಯಗಳಿಗೆ ಕಡಿವಾಣ ಹಾಕ್ಬೇಕು ಬಂದಂತ ಭಕ್ತಾದಿಗಳಿಗೆ ಸುಗಮವಾಗಿ ಕೆಲಸ ಕಾರ್ಯಗಳಾಗಬೇಕು ಉತ್ತಮವಾದ ದರ್ಶನ ಆಗ್ಬೇಕು ಇಲ್ಲಿ ಜನ ಏನು ಗೊಲ್ಕದ ರೂಪದಲ್ಲಿ ದಾನದ ರೂಪದಲ್ಲಿ ಕೊಡ್ತಾ ಇದ್ರೆ ಅದು ಜನಗಳಿಗೂ ಉತ್ತಮವಾಗಿ ಜನಗಳಿಗೆ ಸೌಕರ್ಯಕ್ಕೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು ಕನ್ನಡಪ್ರಭ ಸಂಘಟನೆಗಳು ರೈತ ಸಂಘಟನೆಗಳು ಎಚ್ಚರಿಕೆ ಕೊಡ್ತಾ ಇದೀವಿ ಈ ಎಚ್ಚರಿಕೆಗೆ ನೀವು ಜಾಗೃತರಾದ್ರಿ ನಿಮ್ಗೆ ಗೌರವ ಇಲ್ಲಾಂದ್ರೆ ಕಪ್ಪು ಬಣ್ಣ ಹಚ್ಚಿ ಕಪ್ಪು ಬಟ್ಟೆ ದರ್ಶುವುದ್ರ ಮೂಲಕ ನಿಮ್ಮ ಅವಿವೇಕನ ನಿಮ್ಮ ಭ್ರಷ್ಟಾಚಾರ ಗುಳಿದನಕ್ಕೆ ನಾವು ನಾಂದೇ ಹೇಳ್ಬೇಕಂತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾಗನ್ ಮಾತಾ ಚಾಮುಂಡೇಶ್ವರ್ಗೆ ನಾಲ್ವಣ ಕೃಷ್ಣ ಒಳೆಯರ್ಗೆ ನಾಲ್ವಣ ಕೃಷ್ಣರಾಜ್ಯಾರ್ಗೆ ನಮಸ್ಕಾರ ಧನ್ಯವಾದಗಳು ಈಚೆ ದೇವಸ್ಥಾನದ ಸುತ್ತ ಬಿಸಿಲಿನ ಸಂದರ್ಭದಲ್ಲಿ ಭಕ್ತರು ಓಡಾಡಲು ಕೂಡ ಸಾಧ್ಯವಿಲ್ಲ ಪೂಜೆ ಸಾಮಾನು ಮಾರುವ ವ್ಯಾಪಾರಸ್ಥರು ಸಿಕ್ಕ ಸಿಕ್ಕ ಹಾಗೆ ಜಾಸ್ತಿ ರೇಟ್ ಹೇಳುತ್ತಿದ್ದಾರೆ ಎಂದು ಭಕ್ತರು ಹೇಳಿದ್ದನ್ನ ಗಮನಿಸಿ ಸ್ಥಳ ಪರಿಶೀಲನೆಗೆ ಹೋಗಿ ನೋಡಿ ಮನಸ್ಸಿಗೆ ತುಂಬಾ ನೋವಾಗಿದೆ ತಾಯಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳು ಅರಕೆ ರೂಪದಲ್ಲಿ ಗೋಲಕ್ಕೆ ಹಾಕುವ ಹಣವು ತಿಂಗಳಿಗೆ ಕೋಟಿಯನ್ನ ಮೀರುತ್ತಿದೆ ಆದರೆ ಅಭಿವೃದ್ಧಿ ಮಾತ್ರ ಶೂನ್ಯ ಭಕ್ತರು ಕಾಣಿಕೆ ರೂಪದಲ್ಲಿ ಹಾಕುವ ಹಣವು ಎಲ್ಲಿಗೆ ಹೋಗುತ್ತದೆ ಯಾರ ಕೈವಶವಾಗುತ್ತಿದೆ ಯಾರು ನುಂಗಿ ನೀರು ಕುಡಿಯುತ್ತಾ ಇದ್ದಾರೆ ಹಾಗಾದರೆ ಇಲ್ಲಿ ಬರೀ ಲೂಟಿಕೋರರೆ ತುಂಬಿ ತುಳುಕುತ್ತಿದ್ದಾರೆ ಎಂದು ನಮಗೆ ಭಾಷವಾಗುತ್ತಿದೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬೆಟ್ಟದ ಮೇಲೆ ಬಂದು ಎಲ್ಲವನ್ನ ಪರಿಶೀಲನೆ ಮಾಡಿ ತಾಯಿಯನ್ನ ನೋಡಲು ಬರುವ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಈ ಸಂಬಂಧಪಟ್ಟ ಅಧಿಕಾರಿಗಳದು ಆದ್ದರಿಂದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜಾಗೃತರಾಗಿ ಅಕ್ರಮಗಳಲ್ಲಿ ಅನ್ಯಾಯಗಳಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ನಮ್ಮ ಮೈಸೂರು ರದಂತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುವ ಮೂಲಕ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಮೈಸೂರು ದೇವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಮೈಸೂರು ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಕನ್ನಡ ಮೇ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ರಾಜಶೇಖರ್ ನಂಜುಂಡಪ್ಪ ಸಿಂಗ್ರಿಗೌಡ ದಾಸೇಗೌಡ ಲಾರಿ ಮಹದೇವ್ ಸ್ವಾಮಿ ಮಂಜುಳ ಉಪಸ್ಥಿತಿಯಲ್ಲಿದ್ದರು ವರ್ತಿಕರರು ಜೆಬಿ ದೇವೇಂದ್ರ ಕುಮಾರ್